Hi friends, welcome back to srisanmarga YouTube channel. Friends, ಇವತ್ತು mahashivarathri ಹಬ್ಬದ ಪ್ರಯುಕ್ತ ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿಯಾಗಿರುವಂಥ ತಲಕಾಡಿನಲ್ಲಿರುವಂತಹ ಪಂಚಲಿಂಗಗಳನ್ನು ದರ್ಶನ ಮಾಡಿದ್ದೆ ಆದರೆ ಎಲ್ಲವೂ ಒಳ್ಳೆಯದಾಗುತ್ತೆ ಎನ್ನುವ ಪ್ರತೀತಿ ಇದೆ ಸ್ನೇಹಿತರೆ. ಬನ್ನಿ, ಇವತ್ತು ನಿಮಗಾಗಿ ತಲಕಾಡಿನಲ್ಲಿರುವ ಪಂಚಲಿಂಗಗಳನ್ನು ತೋರಿಸೋ ಉದ್ದೇಶದಿಂದ ವಿಡಿಯೋನ ಮಾಡಿದ್ದೇನೆ. ಬನ್ನಿ, ಯಾವುದಲ್ಲಿದೆ ನೋಡೋಣ. ಹಾಗೆ ವಿಡಿಯೋ ನೋಡ್ತಾ ಇದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರೋದು ತಲಕಾಡಿನಲ್ಲಿರುವ ಮೊದಲನೆಯ ಲಿಂಗ ವೈದ್ಯನಾಥೇಶ್ವರ ಅಂತೇಳಿ ಸ್ನೇಹಿತರೆ. ಸೊ ಇದು ತಲಕಾಡಿನಲ್ಲಿ ಮೊದಲ ಬಾರಿಗೆ ನೀವು ದರ್ಶನ ಮಾಡಬೇಕಾಗಿರುವಂತಹ ಒಂದು ಶಿವನ ಪ್ರತಿಮೆ ಸ್ನೇಹಿತರೆ. ಫ್ರೆಂಡ್ಸ್, ನೀವೀಗ ನೋಡ್ತಾ ಇರುವಂಥದ್ದು ತಲಕಾಡಿನ ಎರಡನೇ ಶಿವಲಿಂಗ ಪಾತಾಳೇಶ್ವರ ಅಂತೇಳಿ. ಈ ಒಂದು ದೇವಸ್ಥಾನಕ್ಕೆ ಯಾಕೆ ಪಾತಾಳೇಶ್ವರ ಅಂತ ಹೆಸರು ಬಂತು ಅಂತ ಹೇಳಿದ್ದೆ ಆದರೆ, ನೋಡಿ, ತುಂಬ ಕೆಳಗಡೆ ಅಂದರೆ ಪಾತಾಳದಲ್ಲಿ ಶಿವನ ಒಂದು ಪ್ರತಿಷ್ಠಾಪನೆ ಅಥವಾ ಶಿವ ನೆಲೆಸಿರೋದ್ರಿಂದ ಈ ಒಂದು ದೇವಸ್ಥಾನಕ್ಕೆ ಪಾತಾಳೇಶ್ವರ ಅನ್ನುವಂಥ ಹೆಸರು ಬಂತು ಅನ್ನುವಂಥ ಪ್ರತೀತಿ ಇಲ್ಲಿದೆ. ಬನ್ನಿ, ಒಳಗಡೆ ಪಾತಾಳೇಶ್ವರನ ಶಿವಲಿಂಗ ಯಾವ ಥರ ಇದೆ ಅಂತ ನೋಡೋಣ. ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರುವಂಥದ್ದು ತಲಕಾಡಿನಲ್ಲಿರುವಂತಹ ಮೂರನೇ ಲಿಂಗ ಮರುಳೇಶ್ವರ ಅಂತೇಳಿ ಸ್ನೇಹಿತರೆ. ಬನ್ನಿ, ಈ ಮರುಳೇಶ್ವರನ ದೇವಸ್ಥಾನ ಯಾವ ರೀತಿ ಅಂತೇಳಿ ಒಳಗಡೆ ನೋಡೋಣ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ನಾಲ್ಕನೇ ಶಿವಲಿಂಗ ಅರ್ಕೇಶ್ವರ ಸ್ವಾಮಿ ಅಂತೇಳಿ. ಇದು ತಲಕಾಡಿನಿಂದ 5 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಸಿಗುವಂಥದ್ದು. ಬನ್ನಿ, ಈ ಅರ್ಕೇಶ್ವರ ಸ್ವಾಮಿಯವರ ಸನ್ನಿಧಿ ಯಾವ ಥರ ಇದೆ ಅಂತೇಳಿ ನೋಡೋಣ. ಫ್ರೆಂಡ್ಸ್, ನಾವು ಇವಾಗ ನೋಡ್ತಾ ಇರುವಂಥದ್ದು ಐದನೇ ಲಿಂಗ ಪಂಚಲಿಂಗ ಅಂತೇಳಿ ಕರಿತೀವಿ ಇದನ್ನು. ಇದು ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯವರ ಒಂದು ಲಿಂಗದ ದರ್ಶನವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ನೀವು ಅರ್ಕೇಶ್ವರ ಆದ ನಂತರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯವರ ದರ್ಶನ ಮಾಡಬೇಕಂತೆ. ಇದು ಬೆಟ್ಟದ ಮೇಲಿಂದ ಕಾಣುವಂಥ ಒಂದು ವ್ಯೂ ಇದು ಸ್ನೇಹಿತರೆ. ಬೆಟ್ಟದ ಮೇಲ್ಗಡೆ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಮೂಲ ದೇವರ ವಿಗ್ರಹವನ್ನು ಒಂದು ಶೆಡ್ ಥರ ಮಾಡಿ ಅಲ್ಲಿ ನಿಮಗೆ ನೋಡೋದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ನಿಮಗಾಗಿ ಮಾಡಿದಂತಹ ತಲಕಾಡಿನ ಪಂಚಲಿಂಗಗಳ ದರ್ಶನ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ.